ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ನಿಮಗೆ 3-4 ದಿನಗಳ ಹಿಂದೆ ಒಂದು ಸುದ್ದಿಯನ್ನು ಮಾಡಿದ್ದೆ. ಹೈವೇನಲ್ಲಿ, ರಾಷ್ಟ್ರೀಯ ಹೆದ್ದಾರಿಯಲ್ಲಿ, ಮುಂಬೈ ದೆಹಲಿಯ ಹೈವೇನಲ್ಲಿ ರೋಡ್ ಸೈಡ್ಗೆ ಕಾರ್ ಹಾಕಿ ಒಂದು ಬೆತ್ತಲೆ ಮಹಿಳೆ ಆಚೆ ಬರ್ತಾಳೆ. ನಡು ರಸ್ತೆಯಲ್ಲಿ CCTVಯಲ್ಲಿ ಕ್ಯಾಪ್ಚರ್ ಆಗಿದೆ. ನಡು ರಸ್ತೆಯಲ್ಲಿ ಬಿಜೆಪಿ ನಾಯಕ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿಸಿಕೊಂಡಿದ್ದಂಥದ್ದು. ಆ ಕೇಸಿಗೆ ಸಂಬಂಧಪಟ್ಟಂತೆ ಈಗ ವಿಚಿತ್ರವಾದಂತಹ ಘಟನೆ ನಡೆದಿದೆ. ಪ್ಯಾಂಟ್ ಬಿಚ್ಚಿದ್ದು ಬಿಜೆಪಿ ನಾಯಕ, ಆದರೆ ಕ್ರಮ ಆಗಿದ್ದು ಅಲ್ಲಿ ಕೆಲಸ ಮಾಡ್ತಿದ್ದಂತಹ 3 ಕಾಂಟ್ರಾಕ್ಟ್ ಎಂಪ್ಲಾಯಿಗಳ ಮೇಲೆ. ಪಾಪ 3 ಜನ ಕಾಂಟ್ರಾಕ್ಟ್ ಎಂಪ್ಲಾಯಿಗಳನ್ನು ಅಮಾನತು ಮಾಡಿ ಬಿಸಾಕಿದ್ದಾರೆ. ಅಮಾನತು ವಜಾ ಮಾಡಿ ಬಿಸಾಕಿದ್ದಾರೆ. ಅಮಾನತು ಅಲ್ಲ, ವಜಾ, ಕೆಲಸದಿಂದಲೇ ತೆಗೆದು ಬಿಟ್ಟಿದ್ದಾರೆ ಆ 3 ಜನನ. ಸೊ ಏನೆಲ್ಲ ಆಯಿತು ಆ ಘಟನೆ? ಆ ನಂತರ ಈ ಒಂದು ಹೈವೇನಲ್ಲಿ ಖಜುರಾಹೋ ತೋರಿಸಿದಂತಹ ಬಿಜೆಪಿ ನಾಯಕ, ನಿಮ್ಗೆ ಗೊತ್ತೇ ಇದೆ, Manohar Dhakad ಅನ್ನುವಂತಹ ಮಧ್ಯಪ್ರದೇಶದ ಬಿಜೆಪಿ ನಾಯಕ, ಅವನ ಹೆಂಡತಿ ಜಿಲ್ಲಾ ಪಂಚಾಯತ್ ಸದಸ್ಯೆ. ಅವನು ಕಾರು ಸೈಡಿಗೆ ಹಾಕ್ತಾನೆ, ಒಂದು ಬೆತ್ತಲೆ ಮಹಿಳೆ ಆಚೆ ಬರುತ್ತೆ, ಇವನು ಹೊರಗೆ ಬರ್ತಾನೆ. ನಡು ರಸ್ತೆಯಲ್ಲೇ ನ್ಯಾಷನಲ್ ಹೈವೇಲಿ ರನ್ನಿಂಗ್ ಟ್ರಾಫಿಕಲ್ಲಿ ಸೆ*ಕ್ಸ್ ಮಾಡ್ತಾನೆ. ಇದು CCTVಯಲ್ಲಿ ಕ್ಯಾಪ್ಚರ್ ಆಯಿತು. Thanks to Nitin Gadkari sir, road minister, ನಮ್ಮ ಹೆದ್ದಾರಿ ಸಚಿವರು. ಯಾಕೆಂದರೆ ಅವರು ಎಲ್ಲ ಕಡೆ CCTVಗಳನ್ನು ಹಾಕಿದ್ದಾರೆ. ರೂಲ್ಸ್ ಫಾಲೋ ಮಾಡೋದಕ್ಕೆ, ಫೈನ್ ಹಾಕೋದಕ್ಕೆ, ಈ ರೀತಿ ಕಾರಣಗಳಿಗಾದರೆ ಹಾಕಿದ್ರು. ಆದರೆ ಇಲ್ಲೊಂದು ಖಜುರಾಹೋ ಆ್ಯಕ್ಟು ಕ್ಯಾಪ್ಚರ್ ಆಗೋಯ್ತು. ಆ ನಂತರ ಆತನನ್ನು ಬಂಧಿಸಿದರು. ಯಾರನ್ನ? ಮನೋಹರ್ ಧಾಕಡನ್ನು ಬಂಧಿಸಿದ್ರು. ಅವನ ಮೇಲೆ 2 ಸೆಕ್ಷನ್ಗಳನ್ನು ಹಾಕಿದ್ರು. BNS 296, ಸಾರ್ವತ್ರಿಕವಾಗಿ ಅಥವಾ ಓಪನ್ ಜಾಗದಲ್ಲಿ ಅಶ್ಲೀಲ ಕೃತ್ಯ, ಅದು BNS 296, ಇನ್ನೊಂದು BNS 285 ಹಾಕಿದ್ರು, ಸಾರಿಗೆ ಓಡಾಟಕ್ಕೆ, ಟ್ರಾಫಿಕ್ಗೆ ಅಡ್ಡಿಪಡಿಸಿರುವಂತಹದ್ದು ಅಂತ. 2 ಕೇಸುಗಳ ಮೇಲೆ ಈ ವಿಡಿಯೋ ಹೊರಗೆ ಬಂದ ತಕ್ಷಣವೇ ಆತನ ಬಂಧನ ಆಯಿತು. ಆದರೆ ಬಿಜೆಪಿ ನಾಯಕರ ಬಂಧನ ಅನ್ನೋದು ನಿಮಗೆ ಗೊತ್ತಲ್ಲ, ಅದು ಕರ್ನಾಟಕ ಆಗಿರಬಹುದು, ಯಾವುದೇ ರಾಜ್ಯ ಆಗಿರಬಹುದು, ಕಾಂಗ್ರೆಸ್ ಸರ್ಕಾರ ಇರುವ ಕರ್ನಾಟಕದಲ್ಲೇ ಹಿಂಗೋಗಿ ಹಿಂಗೆ ಬಂದ್ಬಿಡ್ತಾರೆ ಆಚೆ. ಬೇಲ್ ಅದು ಹೇಗೆ ಅಷ್ಟು ಸುಲಭಕ್ಕೆ ಸಿಕ್ಬಿಡುತ್ತೋ BJPಯವ್ರಿಗೆ ಗೊತ್ತಿಲ್ಲ. ಈ ಕೇಸಲ್ಲೂ ಅದೇ ಆಯಿತು. ಮನೋಹರ್ ಧಾಕಡ್ಗೆ ಸಿಂಪಲ್ ಆಗಿ ವಿತಿನ್ 24 ಅವರ್ಸ್ ಬೇಲ್ ಸಿಕ್ತು. ಬೇಲಿಂದ ಆಚೆನೂ ಬಂದ ಮನುಷ್ಯ. ಬಂದ ಮೇಲೆ ಹೊಸ ಕತೆ ಕಟ್ಟೋದಕ್ಕೆ ಶುರು ಮಾಡ್ದ. ಅದು AI ಇರಬಹುದು, ಅದು ನಾನಲ್ಲ, ಆ ಕಾರು ನಾನು ಮಾರೇ ಬಿಟ್ಟಿದ್ದೀನಿ, ಏನೇನೋ ಕತೆಗಳು ಹೇಳ್ದ.
ಆದರೆ ಸ್ಪಷ್ಟವಾಗಿ CCTVಯಲ್ಲಿ ಅವನ ಮುಖ ಕಾಣಿಸ್ತಿದೆ, ಕಾರ್ ನಂಬರ್ ಇದೆ, ಅದೆಲ್ಲದಕ್ಕಿಂತಲೂ ಕೂಡ ಫಾಸ್ಟ್ಯಾಗ್ ಇದೆಯಲ್ಲ ಕಾರ್ ಮುಂದ್ಗಡೆ. ಕಾರ್ ಮಾರಿದ್ರೆ, ಟ್ರಾನ್ಸ್ಫರ್ ಆಗಿದ್ರೆ, ಬೇರೆಯವ್ರಿಗೆ ಮಾರ್ಬಿಟ್ಟಿದ್ರೆ, ಓನರ್ಶಿಪ್ ಚೇಂಜ್ ಆಗಿದ್ರೆ, ಫಾಸ್ಟ್ಯಾಗು ಅಲ್ಲಿ ಟೋಲ್ ಗೇಟಲ್ಲಿ ಕಟ್ಟಾಗಿದೆಯಲ್ಲ ಅಮೌಂಟು, ಅದು ಧಾಕಡ್ ಅಕೌಂಟಿಂದನೇ ಕಟ್ಟಾಗಿದೆಯಲ್ಲ. ಆದರೂ ಸಹ ವಾದ ಮಾಡ್ತಿದ್ದಾನೆ, no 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 no, ಅದು ನಾನು ಅಲ್ವೇ ಅಲ್ಲ, ಅದು AI, ಅದು ಇದು ಕಟ್ಟುಕತೆ, ರಾಜಕೀಯ ಷಡ್ಯಂತ್ರ ಎಲ್ಲವನ್ನೂ ಹೇಳ್ಕೊಂಡು ಬರ್ತಾ ಇದ್ದಾನೆ. ಅದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಈ ಕೃತ್ಯದ ಈ ಕೇಸಿನ ಆಧಾರದಲ್ಲಿ, ಈ ಕೇಸಿನ ಮೇಲೆ 3 ಜನ ಕಾಂಟ್ರಾಕ್ಟ್ ಎಂಪ್ಲಾಯಿಗಳನ್ನು ಸಸ್ಪೆಂಡ್ ಮಾಡಿದ್ದಾರೆ. ಸಸ್ಪೆಂಡ್ ಅಲ್ಲ, ಟರ್ಮಿನೇಟ್ ಮಾಡಿದ್ದಾರೆ, ಕೆಲಸದಿಂದಾನೇ ತೆಗೆದು ಹಾಕಿದ್ದಾರೆ ಆ 3 ಜನರನ್ನ, ಕಾಂಟ್ರಾಕ್ಟ್ ಎಂಪ್ಲಾಯಿಗಳನ್ನು. ಯಾಕೆ ಅಂದರೆ ಆ CCTVಯಲ್ಲಿ ನೀವು ಗಮನಿಸಿದ್ರಲ್ವಾ, ಅದನ್ನು ಅಲ್ಲೇ ಕಟ್ ಮಾಡಿ ಬಿಸಾಕಬೇಕಾಗಿತ್ತು, ಡಿಲೀಟ್ ಮಾಡಬೇಕಾಗಿತ್ತು. ಅದನ್ನು ಹಂಗೆ ಬಿಟ್ರಿ, ವೈರಲ್ ಆಗೋಕೆ ಬಿಟ್ರಿ ಅಂತ ಇರಬಹುದೇನೋ. ಬೇರೆ ಯಾವ ಕಾರಣಕ್ಕೆ ಅವರನ್ನ ಈ BJP ನಾಯಕ ಪ್ಯಾಂಟ್ ಬಿಚ್ಚಿದ್ರೆ, ಇವರು ಯೂನಿಫಾರ್ಮ್ ಬಿಚ್ಚಿಸ್ಬಿಟ್ರೆ ಏನರ್ಥ? ಇವರು ಪಾಪ ಹೊಟ್ಟೆ ಪಾಡಿಗೆಲ್ಲಿ ಕೆಲಸ ಮಾಡೋರು, ನೈಟ್ ಶಿಫ್ಟಲ್ಲಿ ಕೆಲಸ ಮಾಡ್ತಿದ್ರು, ಅವ್ರ ಪಾಡಿಗೆ ಅವ್ರು ಕೂತಿದ್ರು, CCTVಯಲ್ಲೇ ಸೆರೆಯಾಗಿದ್ದು. ಅವರೇನು ಅವ್ರ ಮೊಬೈಲಲ್ಲೂ ಮಾಡಲಿಲ್ಲ ಹೋಗಲಿ ಅನ್ನೋದಕ್ಕೆ, CCTVಯಲ್ಲಿ ಸೆರೆಯಾಗಿರೋದು ಅದು ಈ ಕಂತ್ರಿ ಕೆಲಸ. ಆದರೂ ಸಹ ಆ 3 ಜನರ ಮೇಲೆ, ಉದ್ಯೋಗಿಗಳ ಮೇಲೆ ಕಠಿಣ ಕ್ರಮ. 3 ಜನರನ್ನ ಪಾಪ ಆ ರಾತ್ರಿ ಶಿಫ್ಟಲ್ಲಿ ಡ್ಯೂಟಿಯಲ್ಲಿ ಇದ್ದಿದ್ದು 3 ಜನರನ್ನ ಕೆಲಸದಿಂದನೇ ತೆಗೆದು ಬಿಸಾಕಿದ್ದಾರೆ. ಕಾಂಟ್ರಾಕ್ಟ್ ಎಂಪ್ಲಾಯಿಗಳು ನ್ಯಾಷನಲ್ ಹೈವೇ ಆಫ್ ಇಂಡಿಯಾದ ಅಡಿಯಲ್ಲಿ ಅವರು ಕಾಂಟ್ರಾಕ್ಟ್ ಎಂಪ್ಲಾಯ್ಸ್ ಆಗಿ ಕೆಲಸ ಮಾಡ್ತಿದ್ರು. ಸೊ ಇದು BJPಯ ಕೊಳಕು ರಾಜಕಾರಣ ಅಂತೀರಾ, ಏನಂತ ಕರಿತೀರಾ? ಎಂತೆಂಥ ಪಾಪಕೃತ್ಯಗಳು ಮಾಡಿದ್ರು ಸಹ BJPಯವರು ಯಾವುದೋ ಒಂದು ರೀತಿಯಲ್ಲಿ ತಮ್ಮನ್ನು ತಾವು ಸಮರ್ಥಿಸ್ಕೊಳ್ತಾರೆ ಮತ್ತು ಅದನ್ನು ಬೇರೆ ಯಾರಿಗಾದರೂ ಸಣ್ಣ ವ್ಯಕ್ತಿಗಳ ಮೇಲೆ ಅಥವಾ ತಮಗಿಂತ ಕೆಳಗಡೆ ಇರೋರ ತಲೆ ಕಟ್ಟಿ ಅವರ ಬಲಿ ಕೊಟ್ಟು ಇವರು ನಾರ್ಮಲ್ ಆಗಿರ್ತಾರೆ. ಈ ಕೇಸು ಹೋಗ್ತಾ ಇರೋ ರೀತಿ ನೋಡಿದ್ರೆ ವಿತಿನ್ 24 ಅವರ್ಸಲ್ಲಿ ಅವನಿಗೆ ಬೇಲ್ ಸಿಕ್ಕಿರೋದು ನೋಡಿದ್ರೆ BJP ಇಲ್ಲಿಯವರೆಗೆ ಅವನ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಒಂದು ಹೇಳಿಕೆ ಕೊಟ್ಟಿಲ್ಲ, ಪಕ್ಷದಿಂದ ತೆಗೆದಿದ್ದೀವಿ ಅಂತ ಮಾತ್ರ ಹೇಳಿದೆ. ಅದು ಅಧಿಕೃತವಾಗಿ ಎಲ್ಲೂ ಒಂದು ಪತ್ರ ಏನೂ ಬಂದಿಲ್ಲ. ಒಂದು ಹೇಳಿಕೆ ಮಧ್ಯಪ್ರದೇಶದಲ್ಲಿ ಆ ರಾಜ್ಯಾಧ್ಯಕ್ಷ ಹೇಳಿರೋದಷ್ಟೇ, ಪಕ್ಷದಿಂದ ತೆಗೀತಾ ಇದ್ವಿ, ಅವರ ಹೋಗೋದ್ರಿಂದ ನಮ್ಮ ಪಕ್ಷಕ್ಕೇನು ನಷ್ಟ ಆಗೋದಿಲ್ಲ ಅಂತ. ಆದರೆ ಅವನ ಹೆಂಡತಿ ಇಲ್ಲಿಯವರೆಗೂ ಕೂಡ BJP ಸದಸ್ಯೆ, ಜಿಲ್ಲಾ ಪಂಚಾಯತ್ ಸದಸ್ಯೆ, ಅದರ ಬಗ್ಗೆ ಯಾವ ಕ್ರಮನೂ ಇಲ್ಲ. ಸರಿ, ಗಂಡ ಮಾಡಿದ ತಪ್ಪಿಗೆ ಹೆಂಡತಿಗೇನು ಸಂಬಂಧ ಇರಲ್ಲ, ಓಕೆ. ಆದರೆ ಆ ವ್ಯಕ್ತಿ ಮಾಡಿದ್ದಕ್ಕೆ ಈ ಟೋಲ್ಗೆ ಇದರಲ್ಲಿ ಆ ರೋಡಲ್ಲಿ ಕೆಲಸ ಮಾಡ್ತಿದ್ದಂಥವ್ರು, ಆ ಆಫೀಸಲ್ಲಿದ್ದಂಥವ್ರು, ಆ 3 ಜನ ಉದ್ಯೋಗಿಗಳು ಏನು ಕರ್ಮ ಮಾಡಿದರು? ಅವರನ್ನ ಯಾಕೆ ಉದ್ಯೋಗದಿಂದ ಅಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಿಲ್ವಾ ಏನೋ ಒಂದು ಮಾಡ್ತಿದ್ದಾರೆ ಇವರು ಅಂತ? ಇದೇ BJPಯ ಕತೆ.
ಬ್ಲೂ ಬಾಯ್ಸ್ ಇವರೆಲ್ಲ ಬ್ಲೂ ಫಿಲಮ್ಗೆ ಅಂತಲೇ ಒಂದು ರೀತಿಯಾಗಿ ಕಟುಬದ್ಧರಾಗ್ಬಿಟ್ಟಿದ್ದಾರೆ ಅನಿಸುತ್ತೆ. ಎಲ್ಲಿ ಅವಕಾಶ ಸಿಕ್ಕರೆ ಅಲ್ಲಿ, ಎಲ್ಲಿ ಅವಕಾಶ ಸಿಕ್ಕರೆ. ನಾಳೆ ಒಂದು ವಿಡಿಯೋ ಮಾಡ್ತೀನಿ, ಬಿಜೆಪಿಯ ಕಾಮದೇವರುಗಳು ಅಂತಲೇ ಮಾಡ್ತೀನಿ, ನೋಡ್ತಾ ಇರಿ. ಈ ನಡುವೆ ಕಳೆದ ಒಂದು ವಾರದ ಒಳಗೇನೆ ಬಿಜೆಪಿ ನಾಯಕರ ಎಷ್ಟು ಕಾಮಕೃತ್ಯಗಳು ಬಂದಿದ್ದಾವೆ ಅಂದರೆ, ಬಿಜೆಪಿ ಆಫೀಸಲ್ಲೇ ಲೈಂಗಿಕ ಅಥವಾ ಈ ರೀತಿಯಾದಂತಹ ಸೆಕ್ಸುವಲ್ ಆ್ಯಕ್ಟ್ ನಡೆದಿರೋದೊಂದಿದೆ. ಮದುವೆಯಲ್ಲಿ ಬಿಜೆಪಿ ನಾಯಕ ಒಂದು ಡ್ಯಾನ್ಸರ್ ಜೊತೆಯಲ್ಲಿ ಅಸಭ್ಯವಾಗಿ ಎಲ್ಲರ ನಡುವೆ ನಡ್ಕೊಳ್ತಾ ಇರೋದೊಂದು ಬಂದಿದೆ. ಇನ್ನೂ ಸಾಕಷ್ಟಿದೆ. ಅದೆಲ್ಲವನ್ನು ಸೇರಿ ನಾಳೆ ಒಂದು ವಿಶೇಷ ಕಾರ್ಯಕ್ರಮವನ್ನು ಮಾಡ್ತೀನಿ. ಸದ್ಯಕ್ಕೆ ಇಲ್ಲಿ ರೋಡ್ ನ್ಯಾಷನಲ್ ಹೈವೇದಲ್ಲಿ ಖಜುರಾಹೋವನ್ನು ತೋರಿಸಿದಂತಹ ಈ ಸೆಕ್ಸ್ ಪಂಡಿತ Manohar Dhakad ಈಗ ಬೇಲ್ನಲ್ಲಿ ಬಿಡುಗಡೆಯಾಗಿದ್ದಾನೆ. ಆ ಕೇಸಿನಲ್ಲಿ ಅಮಾಯಕರು 3 ಜನ, ಸಂಬಂಧವೇ ಇಲ್ಲದ 3 ಜನ ಪಾಪ ಕೆಲಸ ಕಳ್ಕೊಂಡಿದ್ದಾರೆ. ಇದಿಷ್ಟು ಈ ಸುದ್ದಿಗೆ ಸಂಬಂಧಪಟ್ಟಂತಹ ವಿಚಾರಗಳು. ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.